ನೋಡಿ, ಸುಣ್ಣದ ನೀರಲ್ಲಿ ಹಾಕುವಾಗ ಅದರ ಕನರೆಲ್ಲ ಬಿಟ್ಟು ನೀರು ಹೇಗಾಯ್ತು ನೋಡಿ. ಒಂದು ಹತ್ತು ನಿಮಿಷ ಇರ್ಲಿ ಹಾಗೆ. ಹತ್ತು ನಿಮಿಷದಲ್ಲಿ ಅದರ ಕನರೆಲ್ಲ ಹೋಗ್ತದೆ, ಕಹಿ ಎಲ್ಲ ಬಿಡ್ತದೆ ಅದು. ಇವತ್ತು ಒಂದು ಸ್ಪೆಷಲ್ ಐಟಮ್ ಅಡ್ಕ ಬಾಳೆಕಾಯಿ ಅಂತ. ಸಾಧಾರಣವಾಗಿ ಒಂದು ತೊಂಬತ್ತು ಪರ್ಸೆಂಟ್ ಜನ ಕೂಡ ಈ ಒಂದು ಅಡ್ಕ ಬಾಳೆಕಾಯಿ ಅಂತ ಹೇಳುವ ಐಟಮ್ ಅನ್ನು ನೋಡೇ ಇರ್ಲಿಕ್ಕಿಲ್ಲ. ತೊಂಬತ್ತಲ್ಲ, ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಕೂಡ ನೋಡೇ ಇರ್ಲಿಕ್ಕಿಲ್ಲ. ಅದು ಇವಾಗ ಹೇಗೆ ಅಂದ್ರೆ, ಈ ತಿಂಗಳಲ್ಲಿ ಅಂದ್ರೆ ನಾವಿಲ್ಲಿ ಆಟಿ ತಿಂಗಳು ಅಂತ ಹೇಳ್ತೇವೆ. ಆಟಿ ತಿಂಗಳಂದ್ರೆ ಕರ್ಕಾಟಕ ಮಾಸ. ಈ ಟೈಮಲ್ಲಿ ತುಂಬಾ ಶ್ರೇಷ್ಠವಾದಂತಹ ಒಂದು ತರಕಾರಿ ಅಂತಲೂ ಹೇಳ್ಬೋದು. ಅಂದ್ರೆ ಅದನ್ನು ನಾವು ಬೇಯಿಸಿ ಪಲ್ಯ ಮಾಡ್ಬೋದು ಅಥವಾ ಮೆಣಸಿನಕಾಯಿ ಮಾಡ್ಬೋದು, ಬೇರೆ ಕೆಲವು ಐಟಮ್ಗಳು ಹಾಗೆ ಮೇಲೋಗ್ರ ಅಂತ ಹೇಳ್ತೇವೆ, ಮಜ್ಜಿಗೆ ಹುಳಿ, ಅದು ಕೂಡ ಮಾಡ್ಬೋದು. ಒಳ್ಳೆಯ ರೀತಿಯಾದಂತಹ ಒಂದು ಆರೋಗ್ಯಕರವಾದಂತಹ ಒಂದು ತರಕಾರಿ. ಅದೇ ಕರುಳಿನ ಕರುಳಿನಲ್ಲಿ ಅಂದ್ರೆ ನಮಗೆ ಗೊತ್ತಿಲ್ಲದೆ ಹೋಗಿರುವಂತಹ ಕೆಲವು ಕಲ್ಮಶಗಳಿರ್ತದೆ, ಹೊಟ್ಟೆಗೆ ಹೋಗಿರ್ತದೆ. ಉಗುರು ಇರ್ಬೋದು, ತಲೆ ಕೂದಲು ಇರ್ಬೋದು, ಬೇರೆ ಬೇರೆ ಇದರಿಂದ ಕಲ್ಮಶಗಳು ಹೋಗಿ ಕರುಳಲ್ಲಿ ತುಂಬಿರ್ತದೆ. ಅದರಿಂದಾಗಿ ಹೊಟ್ಟೆ ನೋವು ಬರ್ತದೆ. ಕೆಲವರೆಲ್ಲ ಹೇಗೆ ಅಂದ್ರೆ ಅದನ್ನು ಕೈ ವಿಷ ಪಾಡ್ನೆ ಅಂತ ಹೇಳ್ತಾರೆ. ತುಳುವಲ್ಲಿ ಹೇಳಿದ್ರೆ ಕೈ ವಿಷ ಅಂತ ಹೇಳ್ತಾರೆ, ಕೈ ವಿಷ ಹಾಕುದು ಅಂತ. ಖಂಡಿತವಾಗಿ ಕೈ ವಿಷ ಹಾಕುದಲ್ಲ, ಅದು ಕಲ್ಮಶ ತುಂಬಿ ಹೊಟ್ಟೆ ನೋವು ಬರುವಂತದ್ದು. ಕರುಳು ಕ್ಲೀನ್ ಆಗುದಿಲ್ಲ. ಮೋಷನ್ ಅಲ್ಲಿ ಸರಿಯಾಗಿ ಮೋಷನ್ ಆದ್ರೆ ಕರುಳು ಕ್ಲಿಯರ್ ಆಗ್ತದೆ. ಕೆಲವರಿಗೆ ಅದು ಕರೆಕ್ಟ್ ಆಗಿರುವುದಿಲ್ಲ, ಅದರಿಂದಾಗಿ ಕರುಳು ಕ್ಲೀನ್ ಆಗುದಿಲ್ಲ. ಅದು ಅಲ್ಲಲ್ಲಿ ಹಿಡ್ಕೊಂಡು ಹೊಟ್ಟೆ ನೋವು ಬರ್ತಾ ಇರ್ತದೆ. ಅದನ್ನು ಕೆಲವರು ಈ ಮೂಢನಂಬಿಕೆ ಅಂತ ಹೇಳ್ತಾರೆ. ಇವಾಗ ಮಾಟ ಮಾಡುದು ಅಂತ ಹೇಳ್ಬೋದು ಕೆಲವರು, ಮಾಟ ಮಾಡಿದ್ದು ಅಂತ. ಅದೊಂದು ಮೂಢನಂಬಿಕೆ ಅಷ್ಟೇ, ಅವರ ಒಂದು ನೆಗೆಟಿವ್ ಥಿಂಕ್, ಅದು ಒಂದು ಮೂಢನಂಬಿಕೆ. ಅದರಿಂದಾಗಿ ಅವ ಅವರಿಗೆ ಬರುವಂತಹ ನೆಗೆಟಿವ್ ಎನರ್ಜಿಯಿಂದಾಗಿ ಅವರಿಗೆ ಆ ರೀತಿಯಂತಹ ಒಂದು ಇದಾಗುದು, ಫೀಲಿಂಗ್ ಆಗುದು, ಮಾಟ ಮಾಡಿದ್ದು ಅಂತ. ಅದೇ ರೀತಿಯಾಗಿ ಕಲ್ಮಶ ತುಂಬಿ ಬರುವಂತ ಹೊಟ್ಟೆ ನೋವು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುವಂತ ಐಟಮ್. ಎಲ್ಲ ಕಡೆ ಇದು ಸಿಗ್ಲಿಕ್ಕಿಲ್ಲ. ನನ್ನ ಒಬ್ಬರು ಫ್ರೆಂಡ್ ಇದ್ದಾರೆ, ವಿಷ್ಣು ಭಟ್ ಅಂತ, ಕೋರಿಕಾರು. ಇವರು ನನಗೊಂದು ಸ್ವಲ್ಪ ಒಂದು ಹತ್ತು ಹನ್ನೆರಡು ಬಾಳೆಕಾಯಿ, ಅಡ್ಕ ಬಾಳೆಕಾಯಿಯನ್ನು ತಂದು ಕೊಟ್ರು. ಇದೊಂದು ಐಟಮ್ ಮಾಡಿ ಹೇಳು ಮಾರಾಯ, ಒಳ್ಳೆ ಆರೋಗ್ಯಕರವಾದಂತಹ ಒಂದು ಆಹಾರ ಇದು, ಹಾಗೆ ಒಂದು ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ರು. ಅಂದ್ರೆ ಎಲ್ರಿಗೂ ಗೊತ್ತಿರುವುದಿಲ್ಲ ಅಲ್ವಾ, ಅದಕ್ಕೋಸ್ಕರವಾಗಿ ನಿಮಗೆ ನಿಮ್ಮೂರಲ್ಲಿ ಸಿಗ್ತದಾ ಇಲ್ವಾ ಎಂತದ್ದು ಅಂತ ಹೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಬಹುದು.
ನನಗೊಂದು ಹತ್ತು ಹನ್ನೆರಡು ಕಾಯಿ ತಂದು ಕೊಟ್ಟಿದ್ರು ಆಯ್ತು. ಒಂದು ಪಲ್ಯ ಮಾಡಿದ್ದೇನೆ, ಒಳ್ಳೆ ಟೇಸ್ಟ್ ಆಗ್ತದೆ ಪಲ್ಯ. ಅದಂದ್ರೆ ಮಾಡುವಂತ ವಿಧಾನ ಉಂಟು, ಆ ವಿಧಾನದಲ್ಲೇ ಮಾಡಿದರೆ ಮಾತ್ರ ಒಳ್ಳೆ ರುಚಿಕರವಾಗಿ ಆಗುದು. ಇಲ್ಲಾಂತಾದ್ರೆ ತುಂಬಾ ಕಹಿ ಇರ್ತದೆ ಅದು. ಅದೇ ಕಾಯಿಯನ್ನು ಹಾಗೆ ಬೇಕಿದ್ರೆ ತಿನ್ಬೋದು. ಕಹಿ ಅಂದ್ರೆ ಕಹಿ ಇಷ್ಟಪಟ್ಟು ಇರುವವರು ಆ ಕಾಯಿಯನ್ನು ಹಾಗೆ ತಿನ್ಬೋದು, ತಿಂದ್ರೆ ಏನು ತೊಂದರೆ ಇಲ್ಲ, ಭಾರಿ ಒಳ್ಳೇದು, ಆರೋಗ್ಯಕ್ಕೆ ಭಾರಿ ಒಳ್ಳೇದು. ಕನರು ಮಾತ್ರ ತುಂಬಾ, ನಾವು ಆ್ಯಪಲ್ ಎಲ್ಲ ಕಟ್ ಮಾಡಿ ಇಟ್ರೆ ಒಂದು ಕಪ್ಪು ಕಪ್ಪು ಆಗ್ತದಲ್ಲ, ಅದೇ ರೀತಿಯಾಗಿ ಕೂಡ ಇದನ್ನು ಕಟ್ ಮಾಡಿ ಇಟ್ರೆ ಕಪ್ಪು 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 ಆಗ್ತದೆ. ನೋಡುವ, ಅದು ಆ ಬಾಳೆಕಾಯಿ ಇಲ್ಲಿ ಇಟ್ಟಿದ್ದೇನೆ ನಾನು. ಇದುವೇ ಅಡ್ಕ ಬಾಳೆಕಾಯಿ ಅಂತ ನೋಡಿ ಹೇಗಿದೆ ನೋಡಿ. ನಿಮ್ಮಲ್ಲಿ ಯಾರ ಮನೆಯಲ್ಲಿ ಆದರೂ ಇದ್ರೆ ತಿಳಿಸಿ ನನಗೆ ಕಮೆಂಟ್ ಮೂಲಕ, ಹೇಗೆ ಆಗ್ತದೆ ಇದರದ್ದು ಆಹಾರ ಎಲ್ಲ ಹೇಗೆ ಇದೆ, ರುಚಿ ಟೇಸ್ಟ್ ಎಲ್ಲ ಹೇಗೆ ಅಂತ ಹೇಳಿ ಒಂದು ತಿಳಿಸಿ. ನಾವಿದನ್ನು ಕಟ್ ಮಾಡ್ಬೇಕೀಗ. ಕಟ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಕಟ್ ಮಾಡೋದಕ್ಕೆ ಮೊದಲು ಒಂದು ಸ್ವಲ್ಪ ಸುಣ್ಣದ ನೀರು ಮಾಡಿ ಇಡಬೇಕು. ಸುಣ್ಣದ ತಿಳಿ ನೀರು. ನಾವು ಎಲೆ ಅಡಿಕೆಗೆಲ್ಲ ಅಂದ್ರೆ ಎಲೆಗೆಲ್ಲ ಸವರಿ ತಿಂತೇವಲ್ಲ, ಅದೇ ಸುಣ್ಣ. ಇದಕ್ಕೆ ಹಾಕುವ ಸ್ವಲ್ಪ ಈ ನೀರಿಗೆ. ಸುಣ್ಣವನ್ನು ಹಾಕಿ ಚಂದ ಮಿಕ್ಸ್ ಮಾಡುವ. ಈಗ ಒಂದು ಬಾಳೆಕಾಯಿಯನ್ನು ಕಟ್ ಮಾಡುವ, ಅಡ್ಕ ಬಾಳೆಕಾಯಿ. ಇದರ ಸಿಪ್ಪೆ ಎಲ್ಲ ತೆಗಿಲಿಕ್ಕಿಲ್ಲ, ಇದರ ತಿರುಳನ್ನು ತೆಗಿಬೇಕು. ಇದರೊಳಗೆ ತಿರುಳು ಇರ್ತದೆ ನೋಡಿ, ಇದು ತಿರುಳು. ಈ ತಿರುಳನ್ನು ತೆಗಿಬೇಕು. ಹೀಗೆ ತೆಗೆದ್ರೆ ಆಯ್ತು ತಿರುಳನ್ನು. ಹೀಗೆ ಬರ್ತದೆ ಇದು ಚಂದ. ಇದನ್ನು ಕಟ್ ಮಾಡಿ ಸುಣ್ಣದ ತಿಳಿ ನೀರಿದೆಲ್ಲ ಅದಕ್ಕೆ ಹಾಕ್ಬೇಕು. ಅಂದ್ರೆ ನಮಗೆ ಆ ಕಹಿ, ತುಂಬಾ ಕಹಿ ಉಂಟು ಕನರು, ಅದೆಲ್ಲ ಹೋಗ್ಬೇಕು. ಹೋಗ್ಬೇಕಾದ್ರೆ ಸುಣ್ಣದ ತಿಳಿ ನೀರಿಗೆ ಹಾಕ್ಬೇಕು, ಇಲ್ಲಾಂತಾದ್ರೆ ಅದು ಹೋಗ್ಲಿಕ್ಕಿಲ್ಲ, ತಿನ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೂಡ ಕಹಿ ಇರ್ಬೋದು. ಹಾಗಾಗಿ ಒಂದು ಮೆಣಸ್ಕಾಯಿ ಮಾಡಿ ತೋರಿಸುವಂತ. ಮೆಣಸ್ಕಾಯಿ ಎಲ್ಲ ಸಾಧಾರಣವಾಗಿ ಮಾಡುವ ವಿಧಾನ ಎಲ್ಲರಿಗೂ ಗೊತ್ತುಂಟು, ಅದೇನು ಹೊಸ್ತಲ್ಲ. ನೋಡಿ, ಸುಣ್ಣದ ನೀರಲ್ಲಿ ಹಾಕುವಾಗ ಅದರ ಕನರೆಲ್ಲ ಬಿಟ್ಟು ನೀರು ಹೇಗಾಯ್ತು ನೋಡಿ. ಒಂದು ಹತ್ತು ನಿಮಿಷ ಇರ್ಲಿ ಹಾಗೆ ಅದು. ಹತ್ತು ನಿಮಿಷದಲ್ಲಿ ಅದರ ಕನರೆಲ್ಲ ಹೋಗ್ತದೆ, ಕಹಿ ಎಲ್ಲ ಬಿಡ್ತದೆ ಅದು. ಒಂದು ನಾಲ್ಕು ಹಸಿ ಮೆಣಸು ಕಟ್ ಮಾಡುವ, ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು ಮೆಣಸ್ಕಾಯಿ. ಮೆಣಸ್ಕಾಯಿ ಸ್ಟ್ರಾಂಗ್ ಆಗ್ಲಿಲ್ಲ ಅಂದ್ರೆ ಟೇಸ್ಟ್ ಆಗುದಿಲ್ಲ.
ಸ್ಟವ್ ಉರಿಸಿ ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕುವ. ಹಾಗೆ ಮೂರು ನಾಲ್ಕು ಕುಮಟೆ ಮೆಣಸು, ಒಂದು ಸ್ಪೂನ್ ಆಗುವಷ್ಟು ಎಳ್ಳು, ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು. ಇದು ಚಂದ ಫ್ರೈ ಆಗಿದೆ. ಒಂದು ಚಿಟಿಕೆ ಅರಸಿನ ಹಾಕಿ ಅದನ್ನು ಒಲೆಯಿಂದ ತೆಗೆಯುವ. ಇದನ್ನು ತೆಗೆದು ಸ್ವಲ್ಪ ನೀರಿಡುವ ಒಲೆಯ ಮೇಲೆ. ಮಸಾಲೆಯನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಒಂದು ಸಣ್ಣ ಪೀಸು ಹುಣಸೆ, ಹಾಗೆ ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ. ನೋಡಿ, ಹತ್ತು ನಿಮಿಷ ಕಳೆದಾಗ ಹೇಗಾಗಿದೆ ನೋಡಿ. ನಾವು ಆ್ಯಪಲ್ ಕಟ್ ಮಾಡಿ ಇಟ್ಟಾಗ ಆಗಿದೆ. ಅದರ ಕನರೆಲ್ಲ ಈ ಸುಣ್ಣದ ನೀರಲ್ಲಿ ಹೋಗಿದೆ. ಇದನ್ನು ಚಂದ ತೊಳ್ಕೊಳ್ಳುವ, ಕ್ಲೀನ್ ಆಗಿರುವ ನೀರಲ್ಲಿ ತೊಳ್ಕೊಳ್ಳುವ ಒಮ್ಮೆ. ಅದರ ಕಹಿ ರುಚಿ ಎಲ್ಲ ಬಿಟ್ಟಿರ್ಬೋದು ಈಗ. ಇನ್ನೊಂದು ಸಲ ನೀರು ಹಾಕಿ ತೊಳ್ಕೊಳ್ಳುವ. ಒಲೆಯ ಮೇಲೆ ಇಟ್ಟ ನೀರು ನೋಡಿ ಚಂದ ಕುದೀತಾ ಉಂಟು. ಅದಕ್ಕೆ ಹಾಕುವ ಇದನ್ನು. ಹಸಿಮೆಣಸು ಕೂಡ ಹಾಕುವ. ಸ್ವಲ್ಪ ದೊಡ್ಡ ಪಾತ್ರೆಗೆ ಶಿಫ್ಟ್ ಮಾಡುವ, ಇಲ್ಲದಿದ್ರೆ ನಾವು ಆ ಮಸಾಲೆ ಎಲ್ಲ ಹಾಕ್ಲಿಕ್ಕೆ ಉಂಟಲ್ಲ ಇನ್ನು, ಆವಾಗ ಅದಲ್ಲಿ ಹಿಡಿಲಿಕ್ಕಿಲ್ಲ. ಒಂದು ಐದು ನಿಮಿಷ ಆಯಿತು ಒಲೆ ಮೇಲೆ ಇಟ್ಟು, ನೋಡುವ. ನೋಡಿ, ಚಂದ ಬೆಂದು ಕೂಡ ಆಯಿತು. ಅಷ್ಟು ಬೇಗ ಬಿಸಿ ಬಿಸಿ ಉಂಟು. ಇಷ್ಟು ಬೆಂದರೆ ಸಾಕು. ರುಚಿಗೆ ಬೇಕಷ್ಟು ಉಪ್ಪು. ಉಪ್ಪು ಕಡಿಮೆ ಆದರೆ ಆಮೇಲೆ ಸೇರಿಸುವ, ಈಗ ಅಷ್ಟು ಸಾಕು. ಒಂದು ತುಂಡು ಬೆಲ್ಲ. ಆ ಬೆಲ್ಲ ಉಪ್ಪೆಲ್ಲ ಚಂದ ಕರಗಲಿ.
ನಾವು ಇದಕ್ಕೆ ಇವಾಗ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಹಾಕುವ. ನೋಡಿ, ಚಂದ ಕುದಿಯಿತು. ಇದನ್ನು ಒಲೆಯಿಂದ ತೆಗೆಯುವ. ಇದಕ್ಕೊಂದು ಒಗ್ಗರಣೆ, ಸಾಸಿವೆ, ಒಂದು ಕುಮಟೆ ಮೆಣಸು, ಕೋಕೋನಟ್ ಆಯಿಲ್. ಅಡ್ಕ ಬಾಳೆಕಾಯಿ ಮೆಣಸುಕಾಯಿ ರೆಡಿ. ಘಮ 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 ಪರಿಮಳ. ಒಗ್ಗರಣೆದೇನು ಪರಿಮಳ, ಮೆಣಸುಕಾಯದೇನು ಅಡಿಬಳಿ ಅಡಿಬಳಿ. ಈ ಮೆಣಸುಕಾಯಿ ಉಂಟಲ್ಲ, ನಮಗೆ ದೋಸೆಗೆ, ಇಡ್ಲಿಗೆ, ಊಟಕ್ಕೆ ಎಲ್ಲ ಒಳ್ಳೆ ರುಚಿ ಆಗ್ತದೆ. ಅದು ಈ ಔಷಧೀಯ ಗುಣವುಳ್ಳ ಒಂದು ತರಕಾರಿ ಇದು ಅಂತಾದ್ರೆ ಕೇಳದೆ ಬೇಡ. ನೋಡಮ್ಮ ಹೇಗುಂಟು ಅಂತ.
ಹ್ಮ್. ಸೂಪರ್.
ಒಳ್ಳೆ ಉಂಟಾ?
ಹ್ಮ್, ಒಳ್ಳೆ.
ಕಹಿ ಉಂಟಾ?
ಹ್ಮ್, ಇಲ್ಲ.
ಕಹಿ ಉಂಟಾ?
ಇಲ್ಲ.
ಇಲ್ಲ ಅಲ್ಲ, ಸ್ವಲ್ಪ ಕೂಡ ಕಹಿ ಬರುದಿಲ್ಲ, ಅಷ್ಟು ಕೂಡ ಟೇಸ್ಟ್. ನೋಡ, ನಾನು ಸ್ವಲ್ಪ ಹೀಗೆ ಬಾಯಿಗೆ ಹಾಕಿ ನೋಡ್ತೇನೆ. ಅಂದ್ರೆ ಮೆಣಸ್ಕಾಯಿ ಕಾಣೋಗುಂಟಲ್ಲ, ಊಟ ಮಾಡುವಂತ ಆಗ್ತದೆ. ಅಷ್ಟು ಕೂಡ ರುಚಿ ಅಲ್ವಾ ಮೆಣಸ್ಕಾಯಿ. ಹೆಂಚಿನ ರುಚಿ ಮಾರ್ರೆ, ಆ ಒಳ್ಳೆ ಟೇಸ್ಟ್. ಅಡ್ಕ ಬಾಳೆಕಾಯಿದ್ದು ಮೆಣಸ್ಕಾಯಿ ನಮಗೆ ಈ ಊರಲ್ಲೆಲ್ಲ ಸಿಗ್ತದೆ ಸಾಧಾರಣ. ಹಾಗೆ ಒಂದು ವಿಡಿಯೋ ಮಾಡಿ ತೋರಿಸಿದ್ದು. ಹೊಟ್ಟೆ ನೋವಿಗೆ ನಂಬರ್ ಒಂದು. ಯಾವ ರೀತಿಯಾದ ಹೊಟ್ಟೆ ನೋವಿದ್ರೂ ಕೂಡ ವಾಸಿ ಆಗ್ತದೆ. ಹಾಗೆ ಅವರೇ ಹೇಳಿದರು, ವರ್ಷಕ್ಕೆ ಒಂದು ಸಲ ತಿನ್ಬೇಕು, ಅದನ್ನು ಆಟಿ ತಿಂಗಳಲ್ಲಿ ತಿನ್ಬೇಕು ಅಂತ ಹೇಳಿದರು. ಅದಂದ್ರೆ ಒಂದು ತಿಂಗಳು, ಆಟಿ ತಿಂಗಳು ಕಳೆದು ಲಾಸ್ಟ್ ಅಕ್ಟೋಬರ್ ನವೆಂಬರ್ ವರೆಗೂ ಇರ್ತದೆ. ಆಮೇಲೆ ಬೆಳೆದ ನಂತರ ಅಷ್ಟು ಒಳ್ಳೇದಾಗುದಿಲ್ಲ, ಅದು ಚಂದ ಬೇಯುದಿಲ್ಲ, ಹೆಲ್ತಲ್ಲೇ ಆಗ್ಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಫ್ರೆಂಡ್ಸ್ಗಳ ಜೊತೆ ಎಲ್ಲ ಶೇರ್ ಮಾಡಿ, ಒಂದು ಎಲ್ರಿಗೂ ಗೊತ್ತಾಗಲಿ ಹೀಗಿರುವ ಒಂದು ತರಕಾರಿ ಇದೆ ಅಂತ ಹೇಳಿ ಎಲ್ರಿಗೂ ಗೊತ್ತಾಗಲಿ. ಮುಂದೆ ಇನ್ನೊಂದು ವಿಡಿಯೋ ಹಾಕೋಣ. ನಮಸ್ಕಾರ.